ಎಲ್ರಿಗೂ ನಮಸ್ಕಾರ. ಜಿಲ್ಲೆ, ರಾಜ್ಯ, ರಾಷ್ಟ್ರ ಶಿಕ್ಷಕರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಶಿಕ್ಷಕರನ್ನು ಶಿಕ್ಷಕರು ಇವತ್ತು ಅಭಿನಂದಿಸಲಾಯಿತು. ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಿಲ್ಲೆ ಮತ್ತು ರಾಜ್ಯ, ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಶಿಕ್ಷಕರು ಭಾಗವಹಿಸಿದರು. ಅವರವರ ಶಾಲೆಯಲ್ಲಿ ಮಾಡಿದಿರ್ತಕ್ಕಂಥ ಶಾ ಸಾಧನೆಯನ್ನು ಕೆಲವು ಶಿಕ್ಷಕರು ಮಾತನಾಡಿ ಅಭಿನಂದಿಸಿದರು. ರಾಜ್ಯ ಮಟ್ ರಾಜ್ಯ ಮಟ್ಟ ಮತ್ತು ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಇಷ್ಟು ಶಿಕ್ಷಕರ ಪ್ರಶಸ್ತಿ ಮೊದಲನೇ ಸಾರಿ ಬಂದಿರೋದಂತೇಳಿ ಕೆಲವರು ಶಿಕ್ಷಕರು ಶಿಕ್ಷಣ ಇಲಾಖೆಯನ್ನು ಅಭಿನಂದಿಸಿ ಅಭಿನಂದಿಸಿರುವ ಈ ವಿಡಿಯೋವನ್ನು ಶಿಕ್ಷಕರು ಮತ್ತು ಆ ಪ್ರಶಸ್ತಿ ಪಡೆದವರು ಕೂಡ ಇವರು ಮಾತನಾಡಿದ್ದಾರೆ. ತುಂಬ ಚೆನ್ನಾಗೈತೆ ಸರ್ ಅಭಿನಂದನಾ ಕಾರ್ಯಕ್ರಮ. ಅಭಿನಂದನಾ ಕಾರ್ಯಕ್ರಮದಲ್ಲಿ ರಾಜ್ಯ ರಾಷ್ಟ್ರ ಪ್ರಶಸ್ತಿ ವಿಜೇತ ನಾರಾಯಣ ಸ್ವಾಮಿ ಅವರು ಮತ್ತು ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂಥವರು, ಜಿಲ್ಲಾ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರು ಶಿಕ್ಷಕರನ್ನು ತುಂಬ ಅಭಿನಂದ ತುಂಬ ಹೃತ್ಪೂರ್ವಕ ಅಭಿನಂದನೆಯನ್ನು ಮಾಡಿದರು. ಈ ಅಭಿನಂದನೆ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಹಲವರು ಶಿಕ್ಷಕರು ಶಿಕ್ಷಣ ಇಲಾಖೆ ಬಗ್ಗೆ ಮೆಚ್ಚುಗೆ ಪಡೆದು ಮಾತನಾಡಿದ್ದಾರೆ. ಈ ವಿಡಿಯೋ ತುಂಬ ಚೆನ್ನಾಗಿತ್ತು ನೋಡಿ.
ಈ ರೀತಿಯಾದಂಥ ಅವಕಾಶ ದೊಡ್ಡಬಳ್ಳಾಪುರಕ್ಕೆ ಎಂದೂ ಒದಗಿ ಬಂದಿರಲಿಲ್ಲ. ನಮ್ಮ ಮೇಡಮ್ನವ್ರ ಕಾಲ್ಗುಣನ ಏನು, ನಮ್ಮೆಲ್ಲರ ಒಂದು ಸುದೈವ. ರಾಷ್ಟ್ರ ಮಟ್ಟನೂ ಒಂದೇ ಸರಿ ಬಂತು, ರಾಜ್ಯ ಮಟ್ಟನೂ ದೊಡ್ಡಬಳ್ಳಾಪುರಕ್ಕೆ ಬಂತು, ಜಿಲ್ಲಾ ಪ್ರಶಸ್ತಿಗಳು ಇವತ್ತು ನಾವು ಆಗ್ತವ್ರಿಗೆಲ್ಲ ನಮ್ಮ ತಾಲೂಕು ಎರಡು ರಾಜ್ಯ ಪ್ರಶಸ್ತಿಗಳು ಬಂದವು. ನಮ್ಮ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು. ಖಂಡಿತವಾಗಿ ಇದು ಒಂದು ವಿಶೇಷವಾದಂಥ ವರ್ಷ ನಮಗೆ. ಖಂಡಿತವಾಗಿ ನಾನು ಮೂವತ್ತೆರಡು ವರ್ಷದಿಂದ ನೋಡಿದೆ, ಈ ರೀತಿ ಯಾವುದೇ ವರ್ಷದಿಂದ ಬಂದಿರಲಿಲ್ಲ. ಆ ದೃಷ್ಟಿಯಿಂದ ನಮ್ಮೆಲ್ಲರೂ ನಾವೆಲ್ಲರೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಹೃತ್ಪೂರ್ವಕವಾದ ಅನಂತ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಕ್ಷೇತ್ರ ಶಿಕ್ಷಣ ಸಂಯೋಜಕರೆಲ್ಲರಿಗೂ ಸಹ ಆತ್ಮೀಯವಾದಂತಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಒಂದು ಸನ್ಮಾನ ಅಲ್ಲ, ಎಲ್ಲ ಶಿಕ್ಷಕ ವೃಂದಕ್ಕೆ ಸನ್ಮಾನ ಸಲ್ಲಬೇಕಾದಂಥ ಸನ್ಮಾನ. ಯಾಕೆ ಅಂತಂದರೆ ಎಲ್ಲರೂ ಉತ್ತಮ ಶಿಕ್ಷಕರೇ. ಇಲ್ಲಿ ಯಾರ ಕಾರ್ಯವೈಖರಿ ಯಾವುದು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ. ಆದರೆ ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ನಮ್ಮ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ಮಾಡಬೇಕಾಗ್ತದೆ. ಸಮಾಜದೊಂದಿಗೆ ಉತ್ತಮ ಬಾಂಧವ್ಯ ಇರಬೇಕಾಗ್ತದೆ. ಬರೀ ನಾವು ಮೇಷ್ಟ್ರಾಗೇ ಇರಬಾರ್ದು, ಇಡೀ ಸಮಾಜದ ಎಲ್ಲ ಮಜಲುಗಳನ್ನು, ಎಲ್ಲ ಹಂತಗಳನ್ನು ನಾವು ನೋಡಬೇಕಾಗ್ತದೆ. ಆ ಹಂತಗಳಲ್ಲಿ ಎಲ್ಲೆಲ್ಲಿ ಸಹಾಯ ಮಾಡಬೇಕು ಅಲ್ಲಲ್ಲಿ ನಾವು ಸಹಾಯ ಮಾಡ್ತಾ ನಮ್ಮ ಸಮಾಜ ಸೇವೆಯನ್ನು ಉತ್ತಮವಾಗಿ ಸಲ್ಲಿಸ್ತಾ ಹೋದರೆ ಎಲ್ಲಿದ್ದರೂ ನಮ್ಮನ್ನು ಗುರುತಿಸ್ತಾರೆ. ಆ ರೀತಿಯಾಗಿ ಉತ್ತಮ ಸೇವೆಯನ್ನು ಮಾಡಬೇಕು, ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು.
ಹೇಳ್ತಾ, ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಆತ್ಮೀಯವಾಗಿ ಗೌರವಿಸ್ತಾ ಇರೋದಕ್ಕೆ ಎಲ್ಲ ಶಿಕ್ಷಕ ವೃಂದದವರಿಗೆ ಮತ್ತು ಅಧಿಕಾರಿ ವೃಂದದವರಿಗೆ ಮತ್ತು ಎಲ್ಲ ಅಧಿಕಾರಿ ವೃಂದದವರಿಗೆ, ಎಲ್ಲ ಶಿಕ್ಷಕರಿಗೆ ವಂದಿಸ್ತಾ.
ಈ ಒಂದು ಪ್ರಶಸ್ತಿ ಸಾಲು ತುಂಬ ದೊಡ್ಡದಾಗ್ತಾನೆ ಇದೆ. ಅಂದರೆ ನಮ್ಮ ತಾಲೂಕಿನ ಒಂದು ಅದೃಷ್ಟ, ನಾವು ಇಲ್ಲಿ ಈ ಸ್ಥಾನದಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ಇಲ್ಲಿ ಕೆಲವೊಂದು ಶಿಕ್ಷಕರು ಕಾರಣಕರ್ತರಾಗಿದ್ದಾರೆ. ಮತ್ತು ನಾವು ಅವರು ತೋರಿಸ್ತಕ್ಕಂಥ ಮಾರ್ಗದರ್ಶನ, ಯಾಕಪ್ಪ ಅಂದರೆ ಇವಾಗ ಬಿ ಎಸ್ ಸರ್ ಆಗ್ಬೋದು, ರೆಡ್ಡಿ ಸರ್ ಆಗ್ಬೋದು, ನಾನು ಇವತ್ತು ಗುರುತಿಸ್ಕೊಳ್ಳೋದಕ್ಕೆ ಈ ತಾಲೂಕಿನಲ್ಲಿ ಅವರು ನಮಗೆ ದಾರಿ ಅಂದರೆ ಮಾರ್ಗದರ್ಶನ ನೀಡಿದ್ದಾರೆ. ಮತ್ತು ಸಂಘದಲ್ಲಿ ಕೆಲವೊಂದು ಸ್ಥಾನಗಳನ್ನು ಕೊಟ್ಟು ನಾವು ಈ ಒಂದು ಕರ್ತವ್ಯ ನಾವು ನಿರ್ವಹಿಸೋದಕ್ಕೆ ಕಾರಣರಾಗಿದ್ದಾರೆ. ಹಾಗೆ ಇನ್ನು ಈ ಪ್ರಶಸ್ತಿ ವಿಜೇತರು ಪ್ರಶಸ್ತಿ ವಿಜೇತರು ತಾವು ಮಾಡಿರ್ತಕ್ಕಂಥ ಸಾಧನೆ ಆಗ್ಬೋದು, ಅವರು ಸಂಪಾದಿಸ್ತಕ್ಕಂಥ ಒಂದು ಹೆಸರಾಗ್ಬೋದು, ಅವರು ತೋರಿಸ್ತಕ್ಕಂಥ ದಾರಿಯಲ್ಲಿ ನಾವು ನಡಿಬೇಕು. ಹಾಗೆ ನಾವು ನಮ್ಮ ಕುಟುಂಬದ ಸದಸ್ಯರು ಅಂತಲೇ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಮಂಗಳಕುಮಾರಿ ಅವರು ಇವರು ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಒಂದು ದಾನ ಧರ್ಮ ಇರ್ಬೋದು, ಅವರು ನಡೆಸ್ತಕ್ಕಂಥ ನಮ್ಮನ್ನು ವಿದ್ಯಾವಂತರಾಗಿ ಮಾಡಿದ್ದಕ್ಕೆ ನಾವು ಈ ಒಂದು ಸ್ಥಾನವನ್ನು ಅಲಂಕರಿಸಿದ್ದಾರೆ. ಹಾಗೆ ನಮ್ಮ ಕುಟುಂಬದಲ್ಲಿ ಹತ್ತು ಜನ ಶಿಕ್ಷಕರಾಗಿ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ.
ಚಪ್ಪಾಳೆ ಹೊಡಿ. ಹತ್ತು ಜನ ಅಂತ ಚಪ್ಪಾಳೆ ಹೊಡಿ.
ಅಂದರೆ ನಮ್ಮ ತಂದೆ ತಾಯಿಗೆ ನಾವು ಗ್ರೇಟು.
ಹತ್ತು ಜನ ಶಿಕ್ಷಕರಂತ ನಾನು.
ಹಾಗೆ ನಾವು ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಈ ಪ್ರಶಸ್ತಿ ವಿಜೇತರ ಒಂದು ಸಾಲಿನಲ್ಲಿ ನಾವೆಲ್ಲರೂ ಬಂದು ಕೂತ್ಕೊಳ್ಳೋದಕ್ಕೆ ನಾವೆಲ್ಲರೂ ಅರ್ಹರಿದ್ದೀವಿ. ಆದರೆ ಅದಕ್ಕೆ ತಕ್ಕಂಥ ಪ್ರಯತ್ನಗಳನ್ನು ನಾವು ಮಾಡಬೇಕು ಅಂತ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ.
ಮೊದಲನೇದಾಗಿ ಅನ್ಯತಾ ಭಾವಿಸಬಾರ್ದು, ತಡವಾಗಿ ಬಂದೆ. ತಡವಾಗಿ ಬರೋದು ನಮ್ಮ ಸಂಸ್ಕೃತಿ ಅಲ್ಲ. ನಾವು ಅಲ್ಲೊಂದು ಕಾರ್ಯಕ್ರಮದಲ್ಲಿ ಅವ್ರ ಡೇಟು ಮತ್ತು ಟೈಮ್ ಕೊಟ್ಬಿಟ್ಟಿದ್ದೆ, ಹಂಗಾಗಿ ಅಲ್ಲಿಗೂ ಅರ್ಧ ಗಂಟೆ ಲೇಟಾಗಿ ಬಂದೆ. ಇಲ್ಲಿಗೆ ಸುಮಾರು ಒಂದು ಗಂಟೆಗಿಂತ ಅಧಿಕವಾಗಿ ಲೇಟಾಗಿ ಬಂದಿದ್ದೀನಿ. ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾನು ಸಮಯದ ಅಲ್ಲಿ ಕಾರ್ಯಕ್ರಮವನ್ನು ಕ್ಲೋಸ್ ಆಗೋವರೆಗೂ ಬಿಟ್ಟು ಬರಬಾರ್ದು, ಹಂಗಾಗಿ ಅಲ್ಲಿ ಬಿಟ್ಟು ಬರೋವರೆಗೂ ಸ್ವಲ್ಪ ತೊಂದರೆ ಆಯಿತು. ಮೊದಲನೇದಾಗಿ ನಮ್ಮ ತಾಲೂಕಿನ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೇಡಮ್ ಅವರೇ, ಎಲ್ಲ ಕಚೇರಿಯ ಶಿಕ್ಷಣ ಸಂಯೋಜಕರೇ ಹಾಗೂ ನಮ್ಮ ತಾಲೂಕಿನ ಎಲ್ಲ ಸಂಘದ ಪದಾಧಿ ಪದಾಧಿಕಾರಿಗಳೇ ಹಾಗೂ ನನ್ನ ಒಟ್ಟಿಗೆ ಕೆಲಸ ಮಾಡಿರುವಂಥ ಅನೇಕ ಹುಡುಗರು ಇಲ್ಲಿದ್ದೀರಿ ನಿಮ್ಮೆಲ್ರಿಗೂ. ಹಾಗೆ ನಮ್ಮ ಶಿಕ್ಷಕರಿದ್ದೀರಿ, ನಮ್ಮ ವೆಂಕಟಲಕ್ಷ್ಮಮ್ಮವರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ, ನಾಗರತ್ನವರು ಕೆಲಸ ಮಾಡಿದ್ದಾರೆ, ಬಹಳಷ್ಟು ಜನ ಇದ್ದೀರಿ. ನಿಮ್ಮೆಲ್ರಿಗೂ ಕೂಡ ನನ್ನ ವಂದನೆಗಳನ್ನು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಎಸ್ ಡಿ ಎಂ ಸಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ, ಇದು ನಿಮಗೆ ನನ್ನ ಸಿ ಆರ್ ಪಿ ಆದಾಗಿಂದ, ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗಿಂದ ತಾವೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಿ. ಇಷ್ಟೇ ನಾನು ಕೆಲಸ ಮಾಡಿದ್ದು ಇಷ್ಟೇ. ಒಂದು ಸಮಯ ಪಾಲನೆ, ಒಂದು ಕರ್ತವ್ಯ ನಿಷ್ಠೆ, ಇವು ಎರಡನ್ನ ನಾನು ರೂಢಿಸ್ಕೊಂಡು ಬಂದಿದ್ದಕ್ಕೋಸ್ಕರ ಸಮುದಾಯ ತಾನಾಗಿ ತಾನು ನನ್ನ ಜೊತೆ ಬಂತು. ಹಾಗೆಯೇ ಒಂದು ಅವಕಾಶ ಸಿಕ್ತು. ದರ್ಗಾ ಚೌಡಳ್ಳಿ ಶಾಲೆಯಲ್ಲೂ ಒಂದು ಅವಕಾಶ ಸಿಕ್ತು. ಸಿ ಆರ್ ಪಿ ಆಗಿ ಕೆಲಸ ಮಾಡುವಾಗ ಕೂಡ ಒಳ್ಳೆ ಅವಕಾಶ ಸಿಕ್ತು. ಹಾಗೆಯೇ ಪಾಶೆಟ್ಟಹಳ್ಳಿ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಮತ್ತೆ ಅಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಇದು ಕೆಲವರಿಗೆ ಒಮ್ಮೆ ಸಿಗುತ್ತೆ, ಅದು ಎಲ್ಲರಿಗೂ ಸಿಗೋದಕ್ಕೆ ಅವಕಾಶ ಇಲ್ಲ. ಆ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಸಮುದಾಯವನ್ನು ಜೊತೆಯಲ್ಲಿ ನಾನು ತೊಡಗಿಸ್ಕೊಂಡು ಕೆಲಸ ಮಾಡಿದಕ್ಕೋಸ್ಕರ ಇವತ್ತು ಒಂದೇ ಶಾಲೆಯಲ್ಲಿ ಜಿಲ್ಲಾ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ಬಂತು. ಹಾಗೆ ರಾಷ್ಟ್ರ ಪ್ರಶಸ್ತಿ ತಗೊಳ್ಳೋದಕ್ಕೆ ನಮ್ಮ ಎಲ್ಲ ಎಸ್ ಡಿ ಎಂ ಸಿಯವರು, ಗ್ರಾಮಸ್ಥರು, ದಾನಿಗಳು, ಇಲಾಖಾ ಅಧಿಕಾರಿಗಳು, ಮೇಲಾಗಿ ನನ್ನ ಜೊತೆ ಕೆಲಸ ಮಾಡಿರುವಂಥ ಎಲ್ಲ ಶಿಕ್ಷಕರು ಕೂಡ ಕಾರಣಕರ್ತರಾಗಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಮತ್ತು ಈ ಒಂದು ಶಾಲೆಗೂ ಕೂಡ ಅನೇಕ ಪ್ರಶಸ್ತಿಗಳು ಬಂದಿದೆ. ಶಾಲೆಗೆ ಇತಿಹಾಸದಲ್ಲಿ ಸ್ವಾಭಿಮಾನಿ ಶಾಲಾ ಪ್ರಶಸ್ತಿ ಅಂತ ಹೇಳಿ ಹನ್ನೊಂದು ಜಿಲ್ಲೆಗಳಿಗೆ ಒಂದು ಪ್ರೌಢಶಾಲೆಯನ್ನು ಆಯ್ಕೆ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಬಹುಮಾನವನ್ನು ಘನ ಸರ್ಕಾರ ನಮಗೆ ಕೊಡ್ತು. ಈ ಥರದ ಅನೇಕ ಅವಕಾಶಗಳು ಬರೋದಕ್ಕೆ ಸಹಾಯಕ ಆಗಿರೋದು ನನ್ನೊಟ್ಟಿಗೆ ಕೆಲಸ ಮಾಡದಿರೋ ಶಿಕ್ಷಕರು ಇರ್ಬೋದು, ಅಧಿಕಾರಿ ವೃಂದದವರು ಇರ್ಬೋದು, ಸಮುದಾಯ ಇರ್ಬೋದು, ಹಾಗೆಯೇ ದಾನಿಗಳಿರ್ಬೋದು. ಮೇಲಾಗಿ ದಾನಿಗಳಿಲ್ಲ ಅಂದರೆ ಆ ಮಟ್ಟಕ್ಕೆ ಶಾಲೆಯನ್ನು ಕೊಂಡೊಯ್ಕೊಳ್ಳೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ದಾನಿಗಳು ಶಾಲೆ ಮೇಲೆ ಅಭಿಮಾನ ಇಟ್ಟು, ಹಾಗೆ ಸ್ಥಳೀಯ ಸಂಸ್ಥೆ, ಗ್ರಾಮ ಪಂಚಾಯಿತಿ ಇರ್ಬೋದು, ಇವರೆಲ್ಲರ ಸಹಕಾರದಿಂದ ಈ ಒಂದು ಶಾಲೆ ಅಭಿವೃದ್ಧಿ ಆಯಿತು. ಅಭಿವೃದ್ಧಿ ಆಗೋದ್ರ ಜೊತೆಗೆ ನನ್ನನ್ನು ಕೂಡ ಸರ್ಕಾರ ಮತ್ತು ಸಮುದಾಯ ಗುರುತಿಸಿ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇದು ಕೇವಲ ನನಗೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದು ನನ್ನ ಇಲಾಖೆಗೆ, ನನ್ನ ಒಟ್ಟಿಗೆ ಕೆಲಸ ಮಾಡಿರುವಂಥ ಎಲ್ಲ ಶಿಕ್ಷಕರುಗಳಿಗೆ, ಸಮುದಾಯಕ್ಕೆ ಸಲ್ಲುವಂಥ ಒಂದು ಪ್ರಶಸ್ತಿ ಅಂದರೆ ತಪ್ಪಾಗಲಾರದು ಅಂತ ಹೇಳ್ತಾ, ನೀವು ಅಭಿಮಾನ ಇಟ್ಟು ಇವತ್ತು ಇಲ್ಲಿ ಸೇರ್ಕೊಂಡಿದ್ದೀರಿ, ಅನ್ಯತಾ ಭಾವಿಸಬಾರ್ದು, ತಡವಾಗಿ ಬಂದಿದ್ದೇನೆ ಅಂತ ಮತ್ತೆ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಒಂದು ಆಸರೆಗೆ, ಆರೈಕೆಗೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವರು ಬೀಡಿಕೆರೆಯಲ್ಲಿ ಹೋಗಿ ಹೋದ್ರೆ ಗೊತ್ತಾಗತ್ತೆ ಅವರು ಎಷ್ಟು ಕಷ್ಟಪಟ್ಟು. ಒಂದು ಗೋಕುಲದಲ್ಲಿ ನಾವು ಇದ್ದಂಥ ಶಾಲೆಯಲ್ಲಿ ಅಲ್ಲೂ ಸಹ ಕೆಲವೊಂದು ಮಾರ್ಪಾಡುಗಳನ್ನು ಮತ್ತೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಬೀಡಿಕೆರೆಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರಾದ್ರೂ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಅವರ ಒಂದು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಅವರಿಗೆ ಈ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಸಿಗಲಿ. ರಾಜ್ಯ ಪ್ರಶಸ್ತಿ ಸಿಕ್ಕಿರೋದು ತುಂಬಾ ನಮಗೆ ತುಂಬಾ ಖುಷಿ ಆಗ್ತಾ ಇದೆ.
ಹಾ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯಲ್ಲೂ ಆ ಶಾಲೆಗೆ ಹೋದ್ರೆ ಆ ಒಂದು ಆತಿಥ್ಯ ಇದೆಯಲ್ಲ, ಅದು ಎಲ್ಲ. ಮತ್ತೆ ಅದೇ ರೀತಿಯಾಗಿ ನಮ್ಮ ಎಚ್ ಎನ್ ಪಿ ಸರ್, ನಾವು ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದಾಗ ಅವರು ಶಾಲೆಗೆ ಅವರು ನೋಡ್ತಿದ್ದ ಕಾಳಜಿ ಅವ್ರು ನೋಡಿದ್ರೆ ಎಚ್ ಎಂ ಗಿಂತಲೂ ಅತಿ ಹೆಚ್ಚಿನ ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ. ಹಾಗಾಗಿ ಅವರು ಈ ಒಂದು ಜಿಲ್ಲಾ ಪ್ರಶಸ್ತಿ ಸಿಕ್ಕಿರೋದು ತುಂಬಾ ಒಂದು ಆ, ಒಂದು ಒಳ್ಳೆಯ ಕೆಲಸ. ಮತ್ತೆ ನಮ್ಮ ಶ್ರೀನಿವಾಸ್ ಸರ್ ಬಹಳ ಸೌಮ್ಯ ಸ್ವಭಾವದವರು. ಅವ್ರ ಕೆಲಸ, ಸ್ಕೂಲು, ಮನೆ ಬಿಟ್ಟರೆ ಯಾವುದೇ ರೀತಿಯ ಒಂದು ಮತ್ತೊಂದಿಲ್ಲ. ಅವರು ತುಂಬಾ ಒಳ್ಳೆಯ ವ್ಯಕ್ತಿ. ಅವರು ಸಹ ಸಿಕ್ಕಿರೋದು ನಮ್ಮ ಗೌರವಿಸುವಂಥದ್ದು. ಮತ್ತೆ ನಮ್ಮ ಶಿವಶಂಕರ ಸರ್ ಅವರು, ಅವ್ರು ನೇಗೆ ಬೀದಿ ಶಾಲೆಯಲ್ಲಿದ್ದಾಗ ನಾನು ಒಂದ್ಸರಿ ಶಾಲೆ ಭೇಟಿ ಮಾಡಿದಾಗ ಎದ್ದು ಹಿಂಗೆ ಮಾತಾಡಿದಾಗ, ಸರ್ ನಾನು ಬಂದ ನಂತರ ಅರ್ಧ ಗಂಟೆ ಲೇಟಾಗಿ ಬರಲಿ ಟೀಚರ್ ಅಂತಾರೆ. ನಾನು ಬರ್ತೀನಲ್ಲ, ಬಂದ ಅರ್ಧ ಗಂಟೆ ಲೇಟಾಗಿ ಬರಲಿ ಬಿಡಿ ಸರ್ ಅಂತ. ಅಂದ್ರೆ ಅವರು ಒಂಬತ್ತು ಗಂಟೆ ಒಳಗೆ ಬಂದಿರೋರು ಶಾಲೆಗೆ ಅಂತ ಅರ್ಥ. ಅವರಿಂದ ಅವರು ತುಂಬಾ ಕಂಟ್ರೋಲ್ ಆಗಿ ಇಟ್ಕೊಂಡು ಶಾಲೆಯನ್ನ ಮತ್ತೆ ಶಿಕ್ಷಕರನ್ನ ಅಂದ್ರೆ ತುಂಬಾ ಅರ್ಥಗರ್ಭಿತವಾಗಿ ಚೆನ್ನಾಗಿ ಶಾಲೆಯನ್ನ ಮೇಂಟೈನ್ ಮಾಡ್ತಾ ಇದ್ರು. ಅವರು ಸಹ ಈ ಒಂದು ಅಡ್ಡಿಹಳ್ಳಿ ಶಾಲೆಯಲ್ಲಿ ಅವರು ಸಹ ಈ ಒಂದು ಕರೆ ಇದು ಪ್ರಶಸ್ತಿಗೆ ಒಳ್ಳೆಯ ಒಂದು ಪ್ರಶಸ್ತಿ ಸಿಕ್ಕಿದೆ. ಮತ್ತೆ ಅದೇ ರೀತಿಯಾಗಿ ನಮ್ಮ ಸುಜಾತ ಪಟಗಾರವರು, ಅವರು ಸಹ ಭೀಮಸಂದ್ರ ಶಾಲೆಯಲ್ಲಿ ತುಂಬಾ ಹೆಚ್ಚಿನ ಒಂದು ಕೆಲಸ ಕಾರ್ಯವನ್ನ ಮಾಡಿ ಅವರು ಸಹ ಈ ಒಂದು ಕಾರ್ಯಕ್ರಮ ಇದು ಒಂದು ಪ್ರಶಸ್ತಿ. ಮತ್ತೆ ನಮ್ಮ ವೆಂಕಟೇಶ್ ಸರ್ ಅವರು ಅವರು ತಾಲೂಕಿನ ಸುಮಾರು ಶಾಲೆಗಳ ಒಂದು ಸ್ಯಾಂಡ್ ವರ್ಕ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಆ, ಕಷ್ಟ ಆಗಿರುವಂಥದ್ದು ಏನಾದರೂ ಒಂದು ಆನ್ಲೈನ್ ವರ್ಕ್ ಕಷ್ಟ ಇದ್ರೆ ಎಲ್ಲವನ್ನು ಸಹ ಮಾಡಿ ನಿರ್ವ ನಿರ್ವಹಿಸಪಟ್ಟ ಅವ್ರ ಶಾಲೆ ಕಡಿಮೆ ಮಕ್ಕಳಿದ್ದಾರೆ. ಆದರೂ ಸಹ ಅದು ಅವ್ರ ಅವ್ರ ತಪ್ಪಲ್ಲ. ಆದ್ರೂ ಶಾಲೆಯನ್ನ ಮತ್ತೆ ಆ ಸ್ಯಾಂಡ್ ವರ್ಕನ್ನು ಅರ್ಧ ಕುಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಪ್ರಶಸ್ತಿ ಸಿಕ್ಕಿರೋದು. ಮತ್ತೆ ನಮ್ಮ ಆ, ಅನುದಾನಿತ ಶಿಕ್ಷಕರು ನಮಗೆ ಅವರು ಸಹ ಈ ಒಂದು ಅವರ ಒಂದು ಕಾರ್ಯವೈಖರಿ ಎಲ್ಲರೂ ಸಹ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿ ತಾವು ತಮ್ಮ ಒಂದು ಪ್ರಶಸ್ತಿನ ಪಡೆದಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಿ ಮುಂದೆ ಈ ಉನ್ನತವಾದ ಒಂದು ಆ, ಪ್ರಶಸ್ತಿ ಒಳ್ಳೆಯದಾಗಿ ಮುಂದೆ ಅವರೆಲ್ಲ ಚೆನ್ನಾಗಿ.
ಇಪ್ಪತ್ತೈದನೇ ಸಾಲಿನ ದೊಡ್ಡಬಳ್ಳಾಪುರ ತಾಲೂಕಿಗೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ತೆಗೆದುಕೊಂಡಿರುವಂಥ ನಮ್ಮೆಲ್ಲ ಆತ್ಮೀಯ ಮುಖ್ಯ ಶಿಕ್ಷಕರೇ, ಏನಿವತ್ತು ಇಲಾಖೆಗೆ ಪ್ರಶಸ್ತಿ ಬಂದಿದೆ ಅಂದರೆ ಮೂಲ ಕಾರಣ ನಮ್ಮ ಇಲಾಖೆ ಅಧಿಕಾರಿ ವರ್ಗದವರು ಸಹ ಒಂದು ನಮ್ಮ ಶಿಕ್ಷಕರ ಪರವಾಗಿದ್ದಾರೆ ಅಂತ ಹೇಳಿ ಇವತ್ತು ನಾನು ಅವ್ರನ್ನ ಅಧಿಕಾರಿಗಳನ್ನ ಪ್ರಶಂಸೆ ಮಾಡ್ತಾ ಇದ್ದೆ. ಯಾಕಪ್ಪ ಅಂದರೆ ಇವತ್ತು ನಮ್ಮ ಶಿಕ್ಷಕರು ಶಾಲಾ ಹಂತದಲ್ಲಿ ಎಷ್ಟೇ ಸಮಸ್ಯೆಗಳಿದ್ರು ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಕಡೆ ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಅಂತಂದ್ರೆ ಇವತ್ತು ರಾಷ್ಟ್ರ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ತೆಗೆದುಕೊಂಡಿರುವ ಒಂದು ಸಾಕ್ಷಿ ಆಗಿದೆ.